ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೋತೃಗಳಿಗೆ ಶ್ರೀ ಗುರುಚರಿತ್ರೆಯ 51ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಕುಲದೇವತಾಯೇ ನಮಃ. ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ನಾಮಧಾರಕನು ವಿನಯದಿಂದ, ಸ್ವಾಮಿ ಕೃಪಾವಂತ ಸಿದ್ಧಮುನಿಗಳೇ, ಆ ಮ್ಲೇಚ್ಛ ರಾಜನು ಶ್ರೀ ಗುರುಗಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದನು. ಅಲ್ಲಿಂದ ಅವರು ತಿರುಗಿ ಗಾಣಗಾಪುರಕ್ಕೆ ಬಂದರೆಂದು ಹಿಂದೆ ಹೇಳಿದಿರಿ. ಆಗ ಅಮೃತಮಯವಾದ ಗುರುಚರಿತ್ರೆಯು ಮುಂದೆ ಹೇಗೆ ನಡೆಯಿತು ಎಂಬುದನ್ನು ಹೇಳಿರಿ ಎಂದನು. ಆಗ ಸಿದ್ಧರು, ವತ್ಸ ನಾಮಧಾರಕ, ಕೇಳು. ಅತಿ ವಿಶೇಷವಾದ ಮುಂದಿನ ಕಥೆಯನ್ನು ಕೇಳುವುದರಿಂದ ಸಕಲ ಪಾಪಗಳು ನಾಶವಾಗಿ ಚಿಂತಿಸಿದ ಫಲಗಳಾಗುವವು. ಶ್ರೀ ಗುರುಗಳು ಆ ಮ್ಲೇಚ್ಛ ರಾಜನ ಭೇಟಿಯನ್ನು ತೆಗೆದುಕೊಂಡು ಗಾಣಗಾಪುರಕ್ಕೆ ಬಂದ ನಂತರ ತಮ್ಮ ಮನಸ್ಸಿನಲ್ಲಿ ಇನ್ನು ಗುಪ್ತವಾಗಿರಬೇಕೆಂದು ವಿಚಾರ ಮಾಡಿ ಶಿಷ್ಯರನ್ನು ಕರೆದು, ಎಲೈ ಶಿಷ್ಯರಿರ, ನಮ್ಮ ಪ್ರಸಿದ್ಧಿಯು ಬಹಳವಾಗಿ ಆ ಯವನ ರಾಜರು ನಮ್ಮ ದರ್ಶನಕ್ಕೆ ಬಂದು ಸುಖವನ್ನು ಹೊಂದಿದನು. ಆದ್ದರಿಂದ ಮ್ಲೇಚ್ಛ ಜನರಿಗೆ ನಮ್ಮ ಮೇಲೆ ಭಕ್ತಿಯು ಉಂಟಾಗಿದೆ. ಇನ್ನು ನಮ್ಮ ದರ್ಶನಕ್ಕೆ ನಾನಾ ಜಾತಿಯ ಜನರು ಬರುವರು. ಆದ್ದರಿಂದ ಇಲ್ಲಿ ನಾವು ಇನ್ನು ಪ್ರಕಟವಾಗಿ ಇರುವುದು ಸರಿಯಲ್ಲ, ಈಗ ಗುಪ್ತವಾಗಿರಬೇಕೆಂದು ಹೇಳಿ ಶ್ರೀಶೈಲ ಯಾತ್ರೆಗೆ ಹೋಗುವೆವೆಂಬ ನೆವವನ್ನು ಮಾಡಿ ಎಲ್ಲ ಜನರಿಗೆ ಕಾಣುವಂತೆ ಪ್ರಕಟ ರೂಪದಿಂದ ಶಿಷ್ಯರ ಸಹಿತ ಸಹಜವಾಗಿ ಶ್ರೀಶೈಲ ಯಾತ್ರೆಗೆ ಹೊರಟರು. ಆಗ ಅಲ್ಲಿಯ ಎಲ್ಲ ಭಕ್ತರು ಅವರನ್ನು ಕಳಿಸಲಿಕ್ಕೆ ಬಂದು ಬಹಳವಾಗಿ ಚಿಂತಿಸುತ್ತಿದ್ದರು. ಶ್ರೀ ಗುರುಗಳು ಅವರನ್ನು ಸಮಾಧಾನ ಮಾಡುವುದಕ್ಕಾಗಿ ಅತಿ ಪ್ರೀತಿಯಿಂದ ಅಲ್ಲಿಯೇ ನಿಂತುಕೊಂಡರು. ಆಮೇಲೆ ಆ ಎಲ್ಲ ಭಕ್ತ ಜನರು ದುಃಖಿಸುತ್ತಾ ಬಂದು ಅವರ ಚರಣಗಳಿಗೆ ನಮಸ್ಕಾರ ಮಾಡಿ, ಸ್ವಾಮಿ ಗುರುವರಿಯರೇ, ಯತಿರಾಯರೇ, ನಮ್ಮನ್ನು ಬಿಟ್ಟು ಯಾಕೆ ಹೋಗುವಿರಿ? ನಿಮ್ಮ ಭಕ್ತರ ಕಾಮಧೇನು, ನೀವು ಭಕ್ತರ ಕಾಮಧೇನುವು, ನಾವು ಅಜ್ಞಾನಿಗಳಾದ ಬಾಲಕರು, ತಾವು ನಮ್ಮ ಕಲ್ಯಾಣಕರ್ತರಾಗಿದ್ದು ಈಗ ನಮ್ಮನ್ನು ಬಿಟ್ಟು ಯಾಕೆ ಹೋಗುವಿರಿ? ನಿತ್ಯ ತಮ್ಮ ದರ್ಶನದಿಂದ ನಮ್ಮ ಪಾಪಗಳೆಲ್ಲವೂ ಹೋಗಿ ನಮ್ಮ ಮನಸ್ಸಿನ ಇಚ್ಛೆಗಳು ತೀವ್ರವಾಗಿ ಸಿದ್ಧಿಸುವವು. ತಾಯಿಯು ತನ್ನ ಕೂಸನ್ನು ತಿರಸ್ಕಾರ ಮಾಡಿಬಿಟ್ಟು ಹೋಗುವಳೆ. ನೀವೇ ನಮ್ಮ ತಂದೆ ತಾಯಿಗಳಾದ್ದರಿಂದ ನಮ್ಮನ್ನು ತಿರಸ್ಕರಿಸಬಾರದು ಎಂದು ಬೇಡಿಕೊಂಡರು. ಈ ಪ್ರಕಾರ ಭಕ್ತರ ನಾನಾ ತರದ ವಿನಂತಿಯನ್ನು ಕೇಳಿ ಶ್ರೀಗುರುಗಳು ನಕ್ಕು ಅತಿ ಪ್ರೀತಿಯಿಂದ, ಎಲೈ ಭಕ್ತರೇ, ನೀವು ಏನು ಚಿಂತೆ ಮಾಡಬೇಡಿರಿ. ನಾವು ಇದೇ ಗ್ರಾಮದಲ್ಲಿ ವಾಸ ಮಾಡಿ ನಿತ್ಯವೂ ಅಮರಜ ಸಂಗಮದಲ್ಲಿ ಸ್ನಾನ ಮಾಡುತ್ತಾ ಮಧ್ಯಾಹ್ನದಲ್ಲಿ ಗುಪ್ತವಾಗಿ ಸದಾ ಈ ಮಠದಲ್ಲಿ ಇರುವೆವು. ನಮ್ಮ ಒಳ್ಳೆಯ ಪ್ರೇಮದ ಭಕ್ತರಿಗೆ ಮಾತ್ರ ನಾವು ಪ್ರತ್ಯಕ್ಷ ಕಾಣಿಸುವೆವು.
ಜ್ಞಾನಿಗಳಾದ ಲೋಕದ ಜನರ ದೃಷ್ಟಿಗೆ ಶ್ರೀಶೈಲ ಯಾತ್ರೆಗೆ ಹೋಗುವೆವೆಂದು ಹೇಳಿ ಹೋಗುವೆವು. ನಿತ್ಯ ಔದುಂಬರ ವೃಕ್ಷವಿರುವ ಕೃಷ್ಣ ಪಂಚಗಂಗಾ ಸಂಗಮದಲ್ಲಿ ಅಂದರೆ ನರಸೋಬಾವಾಡಿಯಲ್ಲಿ ಪ್ರಾತಸ್ನಾನ ಮಾಡಿ ಆಮೇಲೆ ಬಿಂದು ಕ್ಷೇತ್ರದಲ್ಲಿ ಅಂದರೆ ಕಾಶಿಯಲ್ಲಿ ಅನುಷ್ಠಾನ ಮಾಡುತ್ತಾ ಮಧ್ಯಾಹ್ನದಲ್ಲಿ ಭೀಮಾ ತಟಾಕಕ್ಕೆ ಬರುವೆವು. ಅಮರಜ ಸಂಗಮದಲ್ಲಿ ಮತ್ತೆ ಸ್ನಾನ ಮಾಡಿ ಆಮೇಲೆ ಮಠಕ್ಕೆ ಬಂದು ನಿರ್ಗುಣ ರೂಪದಿಂದಿದ್ದು ನಿಮ್ಮ ಪೂಜೆಯನ್ನು ಸ್ವೀಕರಿಸುವೆನು. ಈ ವಿಷಯಕ್ಕೆ ಯಾರೂ ಮನಸ್ಸಿನಲ್ಲಿ ಚಿಂತೆ ಮಾಡಬಾರದು. ನಾವು ಈಗ ಗಾಣಗಾಪುರದಲ್ಲಿಯೇ ಅಹೋರಾತ್ರಿ ವಾಸವಾಗಿರುವೆವು. ಈ ಮಾತು ತ್ರಿವಾರ ಸತ್ಯವು, ಅದಕ್ಕೆ ಯಾರೂ ಸಂಶಯ ಮಾಡಬಾರದು. ಯಾರು ನಮ್ಮ ಮೇಲೆ ಭಕ್ತಿಯನ್ನು ಮಾಡುತ್ತಾರೋ ಅವರ ಮೇಲೆ ನಮ್ಮದು ಅತಿ ಪ್ರೀತಿಯಾಗುವುದು. ಆದ್ದರಿಂದ ಅವರು ತಮ್ಮ ಇಚ್ಛೆಯ ಫಲವನ್ನು ಹೊಂದುವರು. ಇದು ನಮ್ಮ ಸಿದ್ಧ ವಾಕ್ಯವಿರುತ್ತದೆ. ಸಂಗಮದಲ್ಲಿರುವ ಅಶ್ವತ್ಥ ವೃಕ್ಷವು ಕಲ್ಪವೃಕ್ಷವಾಗಿದೆ. ಅದನ್ನು ಪೂಜಿಸಿದವರ ಸರ್ವ ಇಷ್ಟಾರ್ಥಗಳು ಬೇಗನೆ ಸಿದ್ಧಿಸುವವು. ಹಿಂದೆ ಹೀಗೆ ಆ ಅಶ್ವತ್ಥವನ್ನು ಪೂಜಿಸಿ ಆಮೇಲೆ ಮಠಕ್ಕೆ ಬರಬೇಕು. ಆ ಮಠದಲ್ಲಿರುವ ಚಿಂತಾಮಣಿಯಂತಿರುವ ನಿರ್ಗುಣವಾದ ನಮ್ಮ ಪಾದುಕೆಗಳನ್ನು ಭಕ್ತಿಯಿಂದ ಪೂಜಿಸಬೇಕು. ಬಳಿಕ ಮಠದಲ್ಲಿರುವ ಸರ್ವ ವಿಘ್ನಗಳನ್ನು ನಾಶ ಮಾಡುವಂತಹ ವಿಘ್ನಹರ ಚಿಂತಾಮಣಿ ವಿನಾಯಕನನ್ನು ಒಂದೇ ಮನಸ್ಸಿನಿಂದ ಪೂಜಿಸಬೇಕು. ಕೂಡಲೇ ಚಿಂತಿಸಿದ ಫಲವಾಗಿ ಲಾಭವಾಗುವುದು. ಸಮಸ್ತ ವಿಘ್ನಗಳ ಅಂತಕನಾದ ವಿನಾಯಕನಿಗೆ ಪೂಜಿಸಿ ಗಾಣಗಾಪುರದಲ್ಲಿ ಭೀಮಾ ತೀರದಲ್ಲಿರುವ ವಿಶೇಷವಾದ ಅಷ್ಟತೀರ್ಥಗಳಲ್ಲಿ ಭಕ್ತಿಯಿಂದ ಸ್ನಾನ ದಾನಾದಿಗಳನ್ನು ಮನೋಭಾವದಿಂದ ಆಚರಿಸಬೇಕು. ತ್ರಿಕಾಲದಲ್ಲಿಯೂ ನಮಗೆ ಆನಂದದಾಯಕವಾದ ಆರತಿಗಳನ್ನು ಮಾಡಬೇಕು. ಹೀಗೆ ಮಾಡಿದ ಭಕ್ತರ ಇಚ್ಛೆಗಳು ಪೂರ್ಣವಾಗುವವು ಎಂದು ಹೇಳಿ ಶ್ರೀ ಗುರುಗಳು ಹೊರಟರು. ಆ ಭಕ್ತ ಜನರು ಶ್ರೀ ಗುರುಗಳನ್ನು ಮುಂದಕ್ಕೆ ಕಳಿಸಿ ಕಣ್ಮರೆಯಾಗುವ ತನಕ ಅವರನ್ನು ನೋಡಿ ಮನಸ್ಸಿನಲ್ಲಿ ಚಿಂತೆ ಮಾಡುತ್ತಾ ಹಿಂತಿರುಗಿ ಮಠಕ್ಕೆ ಬಂದು ನೋಡಲಾಗಿ ಅಲ್ಲಿಯೂ ಶ್ರೀ ಗುರುಗಳು ಕಾಣಿಸಿದರು. ಆಗ ಆ ಜನರು ಆಶ್ಚರ್ಯ ಹೊಂದಿ ಶ್ರೀ ಗುರುಗಳು ಸತ್ಯವಾಗಿ ತ್ರೈಮೂರ್ತಿ ಅವತಾರವು, ಇವರಿಗೆ ನರರೆಂದು ಯಾರು ಅನ್ನುವರೋ ಅವರು ನರಕವನ್ನು ಹೊಂದುವರು, ಇದು ಸತ್ಯವೆಂದು ತಿಳಿರಿ. ನಮಗೆ ಶ್ರೀ ಗುರುಗಳ ಮಹಿಮೆಯು ತಿಳಿಯುವುದಿಲ್ಲ ಎಂದು ಆ ಕೂಡಲೇ ಮತ್ತೆ ನೋಡಲು ಅಲ್ಲಿ ಯಾರೂ ಕಾಣಿಸಲಿಲ್ಲ. ಶ್ರೀ ಗುರುಗಳು ನಿತ್ಯ ಎಲ್ಲರ ಕಣ್ಣಿಗೆ ಕಾಣಿಸದೆ ಪ್ರೇಮವುಳ್ಳ ಭಕ್ತರ ಕಣ್ಣುಗಳಿಗೆ ಕಾಣಿಸುತ್ತಾ ಗುಪ್ತವಾಗಿ ಮಠದಲ್ಲಿಯೇ ಇರುವರು. ಅತ್ತ ಶ್ರೀ ಗುರುಗಳು ಭಕ್ತರಿಗೆ ದೃಷ್ಟಾಂತವನ್ನು ತೋರಿಸುವುದಕ್ಕಾಗಿ ಶ್ರೀ ಪರ್ವತದಲ್ಲಿರುವ ಪಾತಾಳಗಂಗೆಯ ತೀರ ಅಂದರೆ ಶ್ರೀಶೈಲ ಪರ್ವತದ ಪಾತಾಳಗಂಗೆಯ ತೀರಕ್ಕೆ ಹೋಗಿ ಕುಳಿತು ಶಿಷ್ಯರನ್ನು ಕುರಿತು, ಎಲೈ ಶಿಷ್ಯರಿರ, ತೀವ್ರವಾಗಿ ಒಂದು ಪುಷ್ಪಾಸನವನ್ನು ಸಿದ್ಧ ಮಾಡಿರಿ, ನಾವು ಅದರ ಮೇಲೆ ಕುಳಿತು ಈ ನದಿಯನ್ನು ದಾಟಿ ಹೋಗಿ ಶ್ರೀ ಮಲ್ಲಿಕಾರ್ಜುನನಲ್ಲಿ ಐಕ್ಯವಾಗುವೆವು ಎಂದು ಆಜ್ಞೆ ಮಾಡಿದರು. ಅವರ ಅಪ್ಪಣೆಯಂತೆ ಆ ಶಿಷ್ಯರು ಕೂಡಲೇ ಸೇವಂತಿಗೆ, ಕಮಲ, ಕಲ್ಹಾರ, ಮಾಲತಿ ಮೊದಲಾದ ಪುಷ್ಪಗಳನ್ನು ಬಾಳೆಯ ಎಲೆಯಲ್ಲಿ ಸುತ್ತಿ ತಂದು ಅತಿ ವಿಚಿತ್ರವಾದ ಹಾಗೂ ಪವಿತ್ರವಾದ ಪುಷ್ಪಾಸನವನ್ನು ಸಿದ್ಧ ಮಾಡಿ ನದಿಯಲ್ಲಿ ಹಾಕಿದರು.
ಆಗ ಗುರುಗಳು, ಎಲೈ ಶಿಷ್ಯರೇ, ಇನ್ನು ನೀವು ಊರಿಗೆ ಹೋಗಿರಿ ಎಂದು ಹೇಳಿದರು. ಆ ಮಾತು ಕೇಳಿ ಅವರೆಲ್ಲರೂ ದುಃಖ ಪಡುತ್ತಾ ಬರುತ್ತಿದ್ದರು. ಅದನ್ನು ಚಂದ್ರಮೌಳಿ ಸ್ವರೂಪರಾದ ಶ್ರೀ ಗುರುಗಳು ನೋಡಿ, ಎಲೈ ಶಿಷ್ಯರೇ, ನಾವು ನಿಮ್ಮ ಸಮೀಪದಲ್ಲಿ ಗಾಣಗಾಪುರದಲ್ಲಿಯೇ ಇರುವೆವು. ನೀವು ವಿಪರೀತ ಭಾವನೆಯನ್ನು ಮಾಡಬೇಡಿರಿ. ಈಗ ಬಹಿರಂಗವಾಗಿ ಇತರ ಜನರ ಕಣ್ಣಿಗೆ ಕಾಣುವಂತೆ ಹೋಗುವೆವು. ಆದರೆ ಗಾಣಗಾಪುರದಲ್ಲಿಯೇ ಗುಪ್ತವಾಗಿದ್ದು ಕೇವಲ ಭಕ್ತರ ಮನೆಯಲ್ಲಿ ಸದಾ ಇರುವೆವು ಇದು ನಿಶ್ಚಯವೆಂದು ತಿಳಿಯಿರಿ. ನಿಮಗೆ ಈ ಪ್ರಕಾರ ದೃಷ್ಟಾಂತವೂ ಆಗುವುದು ಎಂದು ಹೇಳಿ ಆ ಶಿಷ್ಯರೆಲ್ಲರನ್ನು ಸಮಾಧಾನ ಮಾಡಿ ಅಲ್ಲಿಂದ ಎದ್ದು ಬಂದು ಶಕೆ 1380 ಬಹುಧಾನ್ಯ ನಾಮ ಸಂವತ್ಸರ ಕನ್ಯಾಗತ ಉತ್ತರಾಯಣ ಕುಂಭ ಸಂಕ್ರಮಣ ಶಿಶಿರ ಋತು ಮಾಘ ಬಹುಳ ಪ್ರತಿಪದೆ ಶುಕ್ರವಾರದ ಪುಣ್ಯ ದಿವಸ ಆ ಪುಷ್ಪಾಸನದಲ್ಲಿ ಕುಳಿತು ನಿಜಾನಂದದಲ್ಲಿ ಮಗ್ನರಾಗಿ ಶಿಷ್ಯರನ್ನು ಕುರಿತು, ಎಲೈ ಶಿಷ್ಯರೇ, ಇನ್ನು ನಾವು ನಮ್ಮ ಸ್ಥಾನಕ್ಕೆ ಹೋಗುವೆವು. ನಾವು ಆಚೆಯ ದಂಡೆಗೆ ಮುಟ್ಟಿದೆವೆಂಬ ಬಗ್ಗೆ ಗುರುತಿಗಾಗಿ ನಿಮಗೆ ಪ್ರಸಾದ ರೂಪವಾಗಿ ಸೇವಂತಿಗೆ ಪುಷ್ಪಗಳನ್ನು ಕಳಿಸುವೆವು. ಅವುಗಳನ್ನು ನೀವು ಭಕ್ತಿಯಿಂದ ತೆಗೆದುಕೊಂಡು ಹೋಗಿ ಅಖಂಡವಾಗಿ ಪೂಜೆ ಮಾಡಿರಿ. ಅದರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯು ನಿರಂತರವಾಗಿ ವಾಸ ಮಾಡುವಳು. ನಿಮಗೆ ಇನ್ನೊಂದು ಗುರುತು ಹೇಳುವೆನು, ಕೇಳಿರಿ. ನನಗೆ ಗಾಯನದ ಮೇಲೆ ಬಹಳ ಪ್ರೀತಿಯೂ ಇದೆ. ಆದ್ದರಿಂದ ಯಾರು ಗಾಯನದ ರೂಪದಿಂದ ನಮ್ಮ ಸ್ಮರಣೆಯನ್ನು ಮಾಡುವರೋ ಅವರ ಮೇಲೆ ನಮ್ಮ ಅತ್ಯಂತ ಪ್ರೀತಿಯುಂಟಾಗಿ ಅವರ ಮನೆಯಲ್ಲಿ ನಾವು ಅಖಂಡವಾಗಿ ಇರುವೆವು. ಅವರ ಮನೆಯಲ್ಲಿ ರೋಗದ ಉಪದ್ರವವು ಆಗುವುದಿಲ್ಲ. ಅವರ ಬಡತನವು ತೀವ್ರವಾಗಿ ದೂರ ಹೋಗುವುದು. ಅವರು ಪುತ್ರ ಪೌತ್ರ ಐಶ್ವರ್ಯಾದಿಗಳಿಂದ ಕೂಡಿ ಶತಾಯುಷಿಗಳಾಗಿ ಆನಂದದಿಂದ ಇರುವರು. ಯಾರು ನಿರಂತರವಾಗಿ ನಮ್ಮ ಚರಿತ್ರೆಯನ್ನು ಕೇಳುವರೋ ಹಾಗೂ ಓದುವರೋ ಅವರ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿರುವಳು. ಈ ವಿಷಯದಲ್ಲಿ ಯಾರೂ ಮನಸ್ಸಿನಲ್ಲಿ ಸಂಶಯವನ್ನು ಹಿಡಿಯಬಾರದು ಎಂದು ಭಕ್ತರಿಗೆ ಹೇಳಿ ಶ್ರೀ ಗುರುಗಳು ಅದೃಶ್ಯರಾದರು. ಆಗ ಆ ಶಿಷ್ಯರು ಬಹಳ ಹೊತ್ತು ಬಹಳ ಹೊತ್ತು ಚಿಂತೆ ಮಾಡುತ್ತಾ ನದಿಯಲ್ಲಿ ನೋಡುತ್ತಿದ್ದರು. ಅಷ್ಟರಲ್ಲಿ ದಂಡೆಯ ಮೇಲೆ ನಾವಿಕರು ಬಂದು ಎಲ್ಲ ಶಿಷ್ಯರನ್ನು ಕುರಿತು ಕೆಲವು ಸಮಾಚಾರವನ್ನು ಹೇಳಹತ್ತಿದರು. ಸ್ವಾಮಿ, ನಾವು ನದಿಯ ಆಚೆಯ ದಂಡೆಯಲ್ಲಿದ್ದೆವು. ಆಗ ಅಲ್ಲಿ ಹೋಗುವ ಒಬ್ಬ ಗುರು ಮುನೀಶ್ವರರನ್ನು ಪ್ರತ್ಯಕ್ಷವಾಗಿ ನೋಡಿದೆವು. ಅವರು ಯತಿವೇಷದಿಂದಿದ್ದು ಕೈಗಳಲ್ಲಿ ದಂಡ ಕಮಂಡಲುಗಳನ್ನು ಹಿಡಿದಿದ್ದರು. ಕಾಲಲ್ಲಿ ಸುವರ್ಣ ಪಾದುಕೆಗಳನ್ನು ಮೆಟ್ಟಿದ್ದರು. ಅವರ ಹೆಸರು ನರಸಿಂಹ ಸರಸ್ವತಿ. ಅವರು ನಿಮಗೆ ಕೆಲವು ಸಂಗತಿಗಳನ್ನು ಹೇಳೆಂದು ಹೇಳಿರುವರು, ಕೇಳಿರಿ. ಈಗ ಕಲಿ ಪ್ರಾಬಲ್ಯವು ಬಹಳವಾದ್ದರಿಂದ ಎಲ್ಲ ಜನರಿಗೆ ತಿಳಿಯುವಂತೆ ನಾವು ಕರ್ದಳಿ ವನಕ್ಕೆ ಹೋಗುವೆವು. ಆದರೆ ಸತ್ಯವಾಗಿ ನಾವು ಸದಾ ಗಾಣಗಾಪುರದಲ್ಲಿಯೇ ಗುಪ್ತ ರೂಪದಿಂದ ವಾಸಿಸುವೆವು. ನೀವು ಭ್ರಾಂತಿಯಿಂದ ದುಃಖ ಮಾಡಬೇಡಿರಿ. ಶ್ರೀ ಗುರುನಾಥರು ಚರಣದಲ್ಲಿ ಸುವರ್ಣ ಪಾದುಕೆಗಳನ್ನು ಧರಿಸಿ ಹೋಗುತ್ತಿರುವ ದೃಷ್ಟಾಂತವನ್ನು ಕಂಡೆವು. ನೀವು ನಿಮ್ಮ ಸ್ಥಳಕ್ಕೆ ಹೋಗಿ ನಮ್ಮ ಭಕ್ತಿ ಮಾಡುತ್ತಾ ವಂಶ ಪರಂಪರೆ ಸುಖದಿಂದ ಇರಿ.
ಈಗ ನದಿಯಲ್ಲಿ ಪ್ರಸಾದ ಪುಷ್ಪಗಳು ತೇಲಿ ಬರುವವು, ಅವುಗಳನ್ನು ಒಯ್ದು ಪೂಜೆ ಮಾಡಿರಿ ಎಂದು ಹೇಳಿ ಶ್ರೀಗುರುಗಳು ಹೋದರು ಎಂದು ನಾವಿಕರು ಹೇಳಲು, ಆಗ ಆ ಭಕ್ತರು ಸುಮ್ಮನಾಗಿ ಅತಿ ಹರ್ಷದಿಂದ ಪ್ರಸಾದ ಪುಷ್ಪಗಳು ಬರುವುದನ್ನು ನೋಡುತ್ತಿದ್ದರು. ಅಷ್ಟರಲ್ಲಿ 4 ಪ್ರಸಾದ ಪುಷ್ಪಗಳು ಬಂದವು. 4 ಮುಖ್ಯ ಮಂದಿ ಶಿಷ್ಯರು ಅವುಗಳನ್ನು ತೆಗೆದುಕೊಂಡು ಹಿಡಿದುಕೊಂಡರು ಎಂದು ಸಿದ್ಧರು ಹೇಳಿದರು. ಆಗ ನಾಮಧಾರಕನು, ಸ್ವಾಮಿ ಸಿದ್ಧಮುನಿಗಳೇ, ಶ್ರೀ ಗುರುಗಳಿಂದ ಉಪದೇಶ ಹೊಂದಿದ ಮುಖ್ಯ ಶಿಷ್ಯರು ಯಾರು, ಯಾರು ಯಾರಿಗೆ ಪ್ರಸಾದ ಪುಷ್ಪಗಳು ಸಿಕ್ಕವು ಎಂದು ಕೇಳಿದನು. ಇದನ್ನು ಕೇಳಿ ಸಿದ್ಧರು, ಎಲೈ ಶಿಷ್ಯನೇ, ಶ್ರೀ ಗುರುಗಳಿಗೆ ಅನೇಕ ಜನ ಶಿಷ್ಯರಿದ್ದು ಅವರೆಲ್ಲರೂ ಗಾಣಗಾಪುರದಲ್ಲಿ ತಮ್ಮ ತಮ್ಮ ಮನೆಗಳಲ್ಲಿರುವರು. ಆಶ್ರಮ ತೆಗೆದುಕೊಂಡ ಸನ್ಯಾಸಿಗಳನ್ನು ತೀರ್ಥಯಾತ್ರೆಗೆ ಕಳಿಸಿದ್ದರು. ಅವರ ಹೆಸರುಗಳನ್ನು ವಿಸ್ತಾರವಾಗಿ ಹೇಳುವೆ ಕೇಳು. ಸನ್ಯಾಸಿಗಳಾದ ಬಾಲಕೃಷ್ಣ ಸರಸ್ವತಿ, ಉಪೇಂದ್ರ ಮಾಧವ ಸರಸ್ವತಿ ಎಂಬ ಇಬ್ಬರು ಶಿಷ್ಯರನ್ನು ಶ್ರೀಗುರುಗಳು ಪ್ರೀತಿಯಿಂದ ಈ ಮೊದಲೇ ತೀರ್ಥಯಾತ್ರೆಗೆ ಕಳಿಸಿದ್ದರು. ಆಗ ನಾನು ಸಂಗಮದಲ್ಲಿದ್ದೆನು. ಇದರ ಹೊರತು ಗೃಹಸ್ಥಾಶ್ರಮದ ಶಿಷ್ಯರು ಅನೇಕರಿದ್ದರು. ಅವರೆಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಸುಖವಾಗಿದ್ದರು. ಆಗ ಗುರುಗಳ ಸಂಗಡ ಶ್ರೀಪರ್ವತಕ್ಕೆ ಸಾಖರೆ ಸಾಯಂದೇವ, ನಂದಿ ಕವಿ, ನರಹರಿ ಕವಿ ಮತ್ತು ನಾನು, ಹೀಗೆ 4 ಜನ ಮುಖ್ಯ ಶಿಷ್ಯರು ಹೋಗಿದ್ದೆವು. ನಮ್ಮ ನಾಲ್ವರಿಗೆ ಪ್ರಸಾದ ಪುಷ್ಪಗಳು ಸಿಕ್ಕವು. ಅವುಗಳನ್ನು ತೆಗೆದುಕೊಂಡು ಆಮೇಲೆ ಮಠಕ್ಕೆ ಬಂದೆವು. ಆ ಪ್ರಸಾದ ಪುಷ್ಪವೇ ನನಗೆ ಪೂಜ್ಯ ವಸ್ತುವಾಗಿದೆ. ಇಕೋ ನೋಡು ಎಂದು ಆ ಪ್ರಸಾದ ಪುಷ್ಪವನ್ನು ತೋರಿಸಿ, ಎಲೈ ನಾಮಧಾರಕನೇ, ಗುರುಮಹಿಮೆಯು ಈ ಪ್ರಕಾರ ಇರುತ್ತದೆ. ಅದು ಹೇಳಲಿಕ್ಕೆ ಅನುಪಮವೂ ಅಪಾರವೂ ಆಗಿರುತ್ತದೆ. ನಿನಗೆ ಸ್ವಲ್ಪವೇ ಹೇಳಿದೆನು. ಶ್ರೀ ಗುರುಚರಿತ್ರೆಯು ಕಾಮಧೇನುವಾಗಿರುವುದು ನಿನಗೆ ತಕ್ಕ ಮಟ್ಟಿಗೆ ವಿಸ್ತಾರವಾಗಿ ಹೇಳಿದೆನು. ಇದರಿಂದ ನಿನ್ನ ದುಃಖ ದಾರಿದ್ರ್ಯಗಳು ದೂರ ಹೋದವೆಂದು ನಿಶ್ಚಯವಾಗಿ ತಿಳಿ. ಈ ಪ್ರಕಾರ ಅತಿ ಪವಿತ್ರವಾದ ಗುರುಚರಿತ್ರೆಯನ್ನು ಓದುವವರು ಅಥವಾ ಕೇಳುವವರು ಮತ್ತು ಹೇಳುವವರು ಲಕ್ಷ್ಮೀವಂತರಾಗಿ ಪುತ್ರ ಪೌತ್ರರಿಂದ ಕೂಡಿ ಆನಂದದಿಂದ ಇರುವರು ಮತ್ತು ಅವರು ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥಗಳನ್ನು ಹೊಂದುವರು ಹಾಗೂ ಅವರ ಮಾತಾ ಪಿತೃಕುಲದವರು ಮಹಾ ಸುಖವನ್ನು ಹೊಂದುವರು. ಹೀಗೆ ಸಿದ್ಧರು ಹೇಳಲು ನಾಮಧಾರಕನು ಸಂತೋಷ ಹೊಂದಿದವನಾಗಿ ಕಾಲ ಸಕಲಾಭೀಷ್ಟಗಳನ್ನು ಹೊಂದಿದನು. ಶ್ರೀ ಗುರುಚರಿತ್ರೆಯನ್ನು ಬರೆದರೆ ಸರ್ವಸಿದ್ಧಿಯಾಗುವುದು ಎಂದು ಸಿದ್ಧರು ಹೇಳಿದರು. ಈ ಪ್ರಕಾರ ಸಿದ್ಧರು ಹೇಳಿದ್ದನ್ನು ಕೇಳಿ ನಾಮಧಾರಕನು ಸಂತೋಷ ಹೊಂದಿದನು. ಇತ್ತ ಸರಸ್ವತಿ ಗಂಗಾಧರನು ಅತಿ ಮನೋಹರವಾದ ಈ ಗುರುಚರಿತ್ರೆಯನ್ನು ಕೇಳಿದವರು ಈ ಸಂಸಾರ ಸಾಗರವನ್ನು ದಾಟಿ ಮೋಕ್ಷವನ್ನು ಪಡೆಯುವರು ಮತ್ತು ಅವರು ಖರೋಖರವಾಗಿ ಸತ್ಯವಾಗಿಯೂ ಸಕಲಾಭೀಷ್ಟಗಳನ್ನು ಹೊಂದುವರು. ಆದ ಕಾರಣ ಎಲ್ಲರೂ ಶ್ರೀ ಗುರುಚರಿತ್ರೆಯನ್ನು ಕೇಳಿರಿ ಎಂದು ನಾಮಧಾರಕನು ಹೇಳಿದನು ಎಂದು ಅಂದನು. ಶ್ರೀ ಗುರುಚರಿತ್ರೆ ಎಂಬುದು ಅಮೃತ ತುಂಬಿದ ಪಾತ್ರೆಯು. ಭಾವುಕ ಜನರು ಅದರೊಳಗಿನ ಅಮೃತವನ್ನು ತೀವ್ರವಾಗಿ ಸ್ವೀಕಾರ ಮಾಡಬೇಕು. ಅಂದರೆ ಭಕ್ತಿಯಿಂದ ಚಿತ್ತಗೊಟ್ಟು ಗುರುಚರಿತ್ರೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಅದರಿಂದ ಸಕಲಾಭೀಷ್ಟಗಳು ಸಾಧಿಸುವವು. ಪುತ್ರ ಪೌತ್ರರನ್ನು ಪಡೆಯಬೇಕೆಂಬ ಅಪೇಕ್ಷೆ ಇದ್ದವರಿಗೆ ಈ ಗುರುಚರಿತ್ರೆಯು ಪ್ರೀತಿಯದಾಗಿರುತ್ತದೆ. ಗುರುಚರಿತ್ರೆಯನ್ನು ಭಕ್ತಿಯಿಂದ ಕೇಳಬೇಕು. ಶ್ರವಣ ಮಾತ್ರದಿಂದ ಅವರ ಮನೆಯಲ್ಲಿ ಅಖಂಡ ಲಕ್ಷ್ಮಿಯು ಆನಂದದಿಂದ ವಾಸ ಮಾಡುವಳು. ಇದರ ಶ್ರವಣ ಮಾತ್ರದಿಂದ ಚತುರ್ವಿಧ ಪುರುಷಾರ್ಥಗಳು ಪರಮಾರ್ಥವು ಸಾಧಿಸುವವು. ಮತ್ತು ಶ್ರೀ ನರಸಿಂಹ ಸರಸ್ವತಿ ಗುರುಗಳು ಶ್ರೋತೃಗಳ ವಂಶಾನುವಂಶವನ್ನು ರಕ್ಷಿಸುವರು. ಎಲೈ ಶ್ರೋತೃಗಳೇ, ನಿಮಗೆ ನಮಸ್ಕಾರ ಮಾಡಿ ಹೇಳುವೆನು, ಈ ಕಥಾಮೃತವನ್ನು ಎಲ್ಲರೂ ಕೇಳಿರಿ, ಸಕಲಾಭೀಷ್ಟಗಳು ಸಾಧಿಸುವವು. ಮುಖ್ಯವಾಗಿ ಭಕ್ತಿಯು ಕಾರಣ ಪ್ರೇಮದಿಂದ ಶ್ರವಣ ಪಠಣ ಮಾಡಿದರೆ ಮನನ ನಿಜ ಧ್ಯಾನಗಳು ಪ್ರೀತಿಯಿಂದ ತಾವಾಗಿಯೇ ಸಾಧಿಸುವವು. ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಪ್ರತ್ಯಕ್ಷ ಶಂಕರರು. ಅವರ ಚರಣಗಳಲ್ಲಿ ಮನಸ್ಸನ್ನು ಪೂರ್ಣವಾಗಿ ಅರ್ಪಣ ಮಾಡಬೇಕು. ಅವರ ಅನುಗ್ರಹದಿಂದ ಸಮಸ್ತ ಜನರು ಪೂರ್ಣವಾಗಿ ಸುಖವನ್ನು ಹೊಂದುವರು. ಈ ಗ್ರಂಥಕ್ಕೆ ಶುದ್ಧ ವಸ್ತ್ರವನ್ನು ಕಟ್ಟಿ ಶುದ್ಧ ಮನಸ್ಸಿನಿಂದ ಮನೆಯಲ್ಲಿ ಶುದ್ಧ ಸ್ಥಳದಲ್ಲಿಟ್ಟು ಪೂಜಿಸಬೇಕು. ಹೀಗೆ ಶ್ರೀ ಗುರುಚರಿತ್ರಾಮೃತದಲ್ಲಿ ಸಿದ್ಧ ನಾಮಧಾರಕ ಅಮೃತ ಸಂವಾದವಿದೆ. ಈ ಅಧ್ಯಾಯದಲ್ಲಿ ಶ್ರೀ ಗುರು ಸಮಾಧಿಯ ವಿಖ್ಯಾತ ಕಥೆಯು ಬಂದಿದೆ. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರು ಸಿದ್ಧ ನಾಮಧಾರಕ ಸಂವಾದೆ ಶ್ರೀ ಸ್ವಾಮಿ ಶ್ರೀಶೈಲ ಯಾತ್ರಾಭಿಗಮನ ಕರ್ದಳೀವನ ಸಂದರ್ಶನಂ ನಾಮ ಏಕಪಂಚಾಶತತಮೋಧ್ಯಾಯ. ಶ್ರೀ ಗುರುನಾಥಾರ್ಪಣಮಸ್ತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.